ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವ ನಿನ್ನನ್ನು ದೇವರು ಹುಡುಕಿ ಬರುವಂತಹ ಜಾವ. ಈ ಸುಂದರವಾದ ಬೆಳಗಿನ ಜಾವ ನಿನ್ನ ದೇವರು ನಿನ್ನೊಡನೆ ಜ್ಞಾನವಾಗಿ, ನನ್ನೊಡನೆ ಜ್ಞಾನವಾಗಿ ಮಾತನಾಡುವ ಸಮಯ. ಪ್ರಿಯರೇ, ಒಂದು ಕ್ಷಣ ಚಿಂತಿಸಿ ನೋಡಿ, ಒಂದು ಕ್ಷಣ ಚಿಂತಿಸಿ ನೋಡಿ. ಎಷ್ಟೋ ಜನ ಈ ಒಂದು ನಿಮಿಷಗಳ ಮುಂಚೆ ಜೀವಿಸಿದವರು ಈ ಲೋಕವನ್ನು ಬಿಟ್ಟು ಹೋದರು, ಮರಣ ಹೊಂದಿದರು. ಎಷ್ಟೋ ಜನ ರಾತ್ರಿ ಮಲಗಿದವರು ಬೆಳಿಗ್ಗೆ ಎದ್ದೇಳಲಿಲ್ಲ. ಇನ್ನೆಷ್ಟೋ ಜನರನ್ನ ನಾವು ನೋಡ್ತೇವೆ, ಈಗ ಮಾತನಾಡಿದ್ರಷ್ಟೇ, ಈಗ ಮಾತನಾಡಿ ಬಂದೆ, ಅಯ್ಯೋ ಸತ್ತು ಹೋದರಲ್ಲ ಎಂಬ ಚಿಂತೆ. ಹೀಗೆ ಅನೇಕ ವಿಧದಲ್ಲಿ ನಾವು ನೋಡುತ್ತೇವೆ. ನಿನ್ನೆ ಇದ್ದವರು, ಬೆಳಗ್ಗೆ ಇದ್ದವರು, ರಾತ್ರಿ ಇದ್ದವರು, ಸ್ವಲ್ಪ ಕ್ಷಣಕ್ಕೆ ಮುಂಚೆ ಇದ್ದವರು ಈ ಲೋಕದಲ್ಲಿ ಜೀವಿಸಿಲ್ಲ. ಆದರೆ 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 ನನ್ನ ಸಹೋದರನೇ, ಸಹೋದರಿಯೇ, ನೀನು ಈ ಕ್ಷಣ ಜೀವಿಸಿರುವೆ ಎಂಬುದಾದರೆ ಅದು ನಿನ್ನ ದೇವರ ಚಿತ್ತ. ನೀನು ಇನ್ನೂ ಈ ಲೋಕದಲ್ಲಿ ಜೀವಿಸಬೇಕೆಂಬುದು ದೈವಿಚ್ಛೆ. ಆದರೆ ಇಷ್ಟು ಕಾಲ ಜೀವಿಸಿದಂತೆಯೇ ಜೀವಿಸಬೇಕೆಂಬುದಲ್ಲ ದೈವಿಚ್ಛೆ. ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖನಾಗಿ ದೇವರಿಗೆ ಅಭಿಮುಖರಾಗಿ ಜೀವಿಸಬೇಕೆಂಬುದೇ ನನ್ನನ್ನು ನಿಮ್ಮನ್ನು ಕುರಿತಂತಹ ದೇವರ ಇಚ್ಛೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿ, ಚಿಂತಿಸು. ನೀವು ಹೋಗುವಾಗ ಏನನ್ನು ಹೊತ್ತುಕೊಂಡು ಹೋಗುವೆ? ನೀನು ಲೆಕ್ಕ ಮಾಡಿಟ್ಟಿರುವ ಹಣವನ್ನು ಕೊಂಡು ಹೋಗಲು ಸಾಧ್ಯವೇ? ನೀನು ಗಂಟು ಮಾಡಿರುವ ಬಂಗಾರವನ್ನು ಹೊತ್ತುಕೊಂಡು ಸಾಧ್ಯವೇ? ಅಥವಾ ನೀನು ನಾನು ಕಟ್ಟಿ ಹೋಗಿರುವ ಮನೆಯನ್ನು ಹೊತ್ತುಕೊಂಡು ಹೋಗಲು ಸಾಧ್ಯವೇ? ಇಲ್ಲ. ಒಂದು ಅರಕಲು ಬಟ್ಟೆಯನ್ನು ಸಹ ಹೊತ್ತುಕೊಂಡು ಹೋಗಲು ಸಾಧ್ಯವಿಲ್ಲ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಯಾವುದು ಶಾಶ್ವತ ನಿನಗೆ? ನಿನ್ನ ಗಂಡ ಶಾಶ್ವತವೇ? ನಿನ್ನ ಹೆಂಡತಿ ಶಾಶ್ವತವೇ? ನಿನ್ನ ಮಕ್ಕಳು ಶಾಶ್ವತವೇ? ನಿನಗೆ ಜನ್ಮ ಕೊಟ್ಟವರು ಶಾಶ್ವತವೇ? ಈ ಲೋಕ ಶಾಶ್ವತವೇ? ಈ ಭೂಮಿ ಶಾಶ್ವತವೇ? ಈ ಮಣ್ಣು ಶಾಶ್ವತವೇ? ಯಾವುದು ಶಾಶ್ವತವಲ್ಲ. ಮಣ್ಣಿನಿಂದ ಸೃಷ್ಟಿಯಾದ ನೀನು ಮಣ್ಣಿನೊಂದಿಗೆ ಮಿಲನನಾಗುವೆ ಅಷ್ಟೇ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನಾನು, ನನ್ನದು, ನನಗೆ ಎಂದೆಣಿಸಿಕೊಂಡು ಇರುವ ಔದಾರ್ಯವನ್ನೆಲ್ಲ ಚಿಂತಿಸಿಕೊಂಡು, ಸ್ಥಾನಮಾನಗಳನ್ನ ಇಟ್ಟುಕೊಂಡು ಎಷ್ಟು ಕಾಲ ನಾನು ನೀನು ಜೀವಿಸಲು ಸಾಧ್ಯ ನನ್ನ ಸಹೋದರನೇ, ಸಹೋದರಿಯೇ? ಎಲ್ಲವೂ ವ್ಯರ್ಥ, ವ್ಯರ್ಥವೇ ವ್ಯರ್ಥ. ಗಾಳಿಯನ್ನು ಹಿಂಬಟ್ಟಿಕೊಂಡು ಹೋದಂತೆ ಎಲ್ಲವೂ ವ್ಯರ್ಥ ಎಂದು ಉಪದೇಶಕ ಹೇಳುತ್ತಾನೆ, ಚಿಂತಿಸು ನನ್ನ ಸಹೋದರನೇ, ಚಿಂತಿಸು ನನ್ನ ಸಹೋದರಿಯೇ, ಚಿಂತಿಸು, ಚಿಂತಿಸು, ಚಿಂತಿಸು. ಇದು ಚಿಂತಿಸುವ ಸಮಯ. ಕೀರ್ತನೆಗಾರ ತೊಂಬತ್ತೈದನೇ ಅಧ್ಯಾಯದಲ್ಲಿ ಏಳನೆಯ ವಚನದಲ್ಲಿ ಹೇಳುತ್ತಾನೆ, ಆತನೆಮ್ಮ ದೇವರು, ನಾವು ಆತನ ಕೈ ಮುಂದೆ, ಆತನಿಂದಲೇ ಪಾಲನೆ ಪೋಷಣೆ ಪಡೆದ ಜನತೆ. ಪ್ರೀಸಲು ಆತನೇ ನಮ್ಮ ದೇವರು, ನಮಗೆ ಜೀವ ಮರಣವನ್ನು ವಿಧಿಸುವವರು. ನಾವು ಆತನ ಕೈಮಂದೆಯಾಗಿದ್ದೇವೆ, ಕುರಿಮಂದೆಯಲ್ಲ, ಕೈಮಂದೆಯಾಗಿದ್ದೇವೆ, ಆತನ ಕರಗಳಲ್ಲಿದ್ದೇವೆ ಎಂಬುದಾಗಿ ಅರ್ಥ. ಆತನಿಂದಲೇ ಪಾಲನೆ ಪೋಷಣೆಯನ್ನ ನಾವು ಪಡೆದಿರುವಂತಹ ಜನತೆ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ಆದರೆ ನಾನು ಮತ್ತು ನೀವು ಏನು ಹೇಳುತ್ತಾ ಇದ್ದೇವೆ? ಚಿಂತಿಸು ನನ್ನ ಸಹೋದರನೇ ಸಹೋದರಿಯೇ, ಚಿಂತಿಸು. ನನ್ನದು, ನಾನು ಸಂಪಾದನೆ ಮಾಡಿದೆ, ನನ್ನದು, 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 ನನ್ನದು. ಯಾವುದೂ ನನ್ನದಲ್ಲ, ಎಲ್ಲವೂ ಪ್ರಕೃತಿಯದೇ. ಯಾವುದೂ ನನ್ನದಲ್ಲ, ಎಲ್ಲವೂ ದೇವರದೇ. ನನ್ನದೆಂಬುದು ನಿನ್ನದೆಂಬುದು ಒಂದೇ ನನ್ನ ಸಹೋದರನೇ ಸಹೋದರಿಯೇ. ಪಾಪ, ಕೆಟ್ಟತನ, ದುಷ್ಟತನ ದೇವರಿಗೆ ವಿರುದ್ಧವಾದವುಗಳು ಮಾತ್ರವೇ. ಆ ದೇವರಿಗೆ ನಮ್ಮನ್ನು ಸಮರ್ಪಿಸುವ ಇಂದು ನಾವು ಪ್ರತ್ಯೇಕವಾಗಿ ಮರಣಾವಸ್ಥೆಯಲ್ಲಿರುವವರನ್ನು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ. ಯೋಚಿಸಿ, ಎಷ್ಟೋ ಜನ ಕೋಮದಲ್ಲಿದ್ದಾರೆ, ಎಷ್ಟೋ ಜನ ವೆಂಟಿಲೇಟರ್ಲ್ಲಿದ್ದಾರೆ, ಎಷ್ಟೋ ಜನ ಅಪಘಾತವಾಗಿ ರಸ್ತೆಯಲ್ಲಿದ್ದಾರೆ, ಎಷ್ಟೋ ಜನ ಬೀದಿಯಲ್ಲಿದ್ದಾರೆ. ಇಂದು ಕ್ಷಣಾರ್ಥದಲ್ಲಿ ಸತ್ತು ಹೋಗುತ್ತಾನೆ, ಅಯ್ಯೋ ಇವರು ಸತ್ತು ಹೋಗುತ್ತಾರೆ ಎಂದು ಹೇಳುತ್ತಾ ಇದ್ದಾರೆ. ವೈದ್ಯರು ಹೇಳುತ್ತಾ ಇದ್ದಾರೆ, ಮುಗಿದೋಯ್ತು, ಇನ್ನೇನು ಮಾಡೋಕ್ಕಾಗಲ್ಲ, ಮನೆಗೆ ತೆಗೆದುಕೊಂಡು ಹೋಗಿ ಎಂದು ಹೇಳುತ್ತಾ ಇದ್ದಾರೆ. ಎಷ್ಟೋ ಜನ ವಿಷ ಕುಡಿದಿದ್ದಾರೆ, ನೀರಿನಲ್ಲಿ ಬಿದ್ದಿದ್ದಾರೆ. ಎಷ್ಟೋ ಜನ ಕೈಗಳಲ್ಲಿ ಈ ಕ್ಷಣ ವಿಷವನ್ನು ಹಿಡಿದುಕೊಂಡಿದ್ದಾರೆ. ಪ್ರಭು ಯೇಸುವಿನ ನಾಮದಲ್ಲಿ ಅವರು ಬಿಡುಗಡೆಯಾಗಲಿ, ಅವರ ಆತ್ಮ ರಕ್ಷಣೆಯಾಗಲಿ, ಅವರು ಜೀವ ತಾಳಲಿ, ಅವರು ಪ್ರಭುವಿಗೆ ಸಾಕ್ಷಿಯಾಗಲಿ. ಹೌದು ಪ್ರಿಯರೇ, ಹೀಗಿರುವಾಗ ನಾನು ಮತ್ತು ನೀವು ಎಷ್ಟು ಭಾಗ್ಯವಂತರು, ಇನ್ನೂ ಜೀವಿಸಿದ್ದೇವೆ. ಬೆಟ್ಟದಂತಹ ಸಮಸ್ಯೆಗಳು ನಮ್ಮ ಮುಂದೆ ಬಂದರೂ ಸಹ ನಾವು ಇನ್ನೂ ಜೀವಿಸಿದ್ದೇವೆ ಎಂಬುದಾದರೆ ಅದು ನಿನ್ನನ್ನು ಪ್ರೀತಿಸುವ, ನನ್ನನ್ನು ಪ್ರೀತಿಸುವ ದೈವ ಕೃಪೆ. ಚಿಂತಿಸು. ಕೀರ್ತನೆಗಾರ ತೊಂಬತ್ತೈದನೇ ಅಧ್ಯಾಯ ಏಳನೇ ವಚನದಲ್ಲಿ ಹೇಳುವಂತೆ ಆ ದೇವರನ್ನು ಆಶ್ರಯಿಸಿಕೊಂಡು, ಆ ದೇವರ ಪ್ರೀತಿಯಲ್ಲಿ, ಆ ದೇವರ ಕೃಪೆಯಲ್ಲಿ ಕೈಮಂದಿಯಾಗಿ ಪಾಲನೆ ಪೋಷಣೆ ಪಡೆಯುವಂತಹ ನಾವು ಆ ದೇವರ ಮುಂದೆ ಎಷ್ಟು ಕೃತಜ್ಞರಾಗಿ ನಾವು ಜೀವಿಸಬೇಕೆಂಬುದನ್ನು ಚಿಂತಿಸು ನನ್ನ ಸಹೋದರನೇ ಸಹೋದರಿಯೇ, ನಿಚಿಂತಿಸು. ಕೀರ್ತನೆ ತೊಂಬತ್ತೈದನೇ ಅಧ್ಯಾಯ ಏಳನೇ ವಚನ, ಆತನೆಮ್ಮ ದೇವರು, ನಾವು ಆತನ ಕೈ ಮುಂದೆ, ಆತನಿಂದಲೇ ಪಾಲನೆ ಪೋಷಣೆ ಪಡೆದ ಜನತೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆಯು ಸಲ್ಲಲಿ. ಕೀರ್ತನೆಗಳು ತೊಂಬತ್ತೈದನೇ ಅಧ್ಯಾಯ ವಾಕ್ಯ ಏಳು. ಆತನೆಮ್ಮ ದೇವರು, ನಾವು ಆತನ ಕೈಮಂದೆ, ಆತನಿಂದಲೇ ಪಾಲನೆ ಪೋಷಣೆ ಪಡೆದ ಜನತೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ತೊಂಬತ್ತೈದನೇ ಅಧ್ಯಾಯ ವಾಕ್ಯ ಏಳು.
ಕೀರ್ತನೆ ತೊಂಬತ್ತೈದನೇ ಅಧ್ಯಾಯ ಏಳನೇ ವಾಕ್ಯ.
ಆತನೆಮ್ಮ ದೇವರು, ನಾವು ಆತನ ಕೈಮಂದೆ, ಆತನಿಂದಲೇ ಪಾಲನೆ ಪೋಷಣೆ ಪಡೆದ ಜನತೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ತೊಂಬತ್ತೈದನೇ ಅಧ್ಯಾಯ ಏಳನೇ ವಾಕ್ಯ. ಆತನೆಮ್ಮ ದೇವರು, ನಾವು ಆತನ ಕೈ ಮಂದೆ, ಆತನಿಂದಲೇ ಪಾಲನೆ ಪೋಷಣೆ ಪಡೆದ ಜನತೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಸಲ್ಲಲಿ.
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 ಕೀರ್ತನೆ ತೊಂಬತ್ತೈದು ಏಳನೇ ವಾಕ್ಯ. ಆತನೆಮ್ಮ ದೇವರು, ನಾವು ಆತನ ಕೈಮಂದೆ, ಆತನಿಂದಲೇ ಪಾಲನೆ ಪೋಷಣೆ ಪಡೆದ ಜನತೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ತೊಂಬತ್ತೈದನೇ ಅಧ್ಯಾಯ ಏಳನೇ ವಾಕ್ಯ. ಆತನೆಮ್ಮ ದೇವರು, ನಾವು ಆತನ ಕೈಮಂದೆ, ಆತನಿಂದಲೇ ಪಾಲನೆ ಪೋಷಣೆ ಪಡೆದ ಜನತೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರ ವಾಕ್ಯವನ್ನು ಆಲಿಸೋಣ.
ಕೀರ್ತನೆ ಇಪ್ಪತ್ತೊಂದನೇ ಅಧ್ಯಾಯ ವಾಕ್ಯ ವಾಕ್ಯ ಹದಿನೈದು. ವರ್ಣಿಸುವೆನು ದಿನವೆಲ್ಲ ನಿನ್ನ ನ್ಯಾಯ ನೀತಿಯನ್ನು, ವಿವರಿಸಲು ಅಸದಳವಾದ ನಿನ್ನ ಅಗಣಿತ ರಕ್ಷಣೆಯನ್ನು. ಜ್ಞಾನೋಕ್ತಿ ಮೂರನೇ ಅಧ್ಯಾಯ ವಾಕ್ಯ ಏಳು. ನೀನೇ ಬುದ್ಧಿವಂತನೆಂದು ಎಣಿಸದಿರು, ಸರ್ವೇಶ್ವರನಿಗೆ ಭಯಪಟ್ಟು ಕೆಟ್ಟದನ್ನು ತೊರೆದು ಬಿಡು. ಎಜೆಕಿಯೇಲ ಮೂವತ್ಮೂರನೇ ಅಧ್ಯಾಯ ವಾಕ್ಯ ಹನ್ನೊಂದು. ದುಷ್ಟನ ಸಾವಿನಲ್ಲಿ ನನಗೆ ಲವಲೇಶವೂ ಸಂತೋಷವಿಲ್ಲ, ಅವನು ತನ್ನ ದುರ್ಮಾರ್ಗವನ್ನು ಬಿಟ್ಟು ಬಾಳುವುದೇ ನನಗೆ ಸಂತೋಷ. ದಾನಿಯೇಲ ಎರಡನೇ ಅಧ್ಯಾಯ ವಾಕ್ಯ ಇಪ್ಪತ್ತು. ಯುಗ ಯುಗಾಂತರಕ್ಕೂ ದೇವರ ನಾಮಕ್ಕೆ ಸ್ತುತಿ ಸ್ತೋತ್ರ, ಏಕೆಂದರೆ ಜ್ಞಾನವೂ ಶಕ್ತಿಯು ಆತನಿಗೆ ಸ್ವಂತ. ಹೋಶೇಯ ಹದಿನಾಲ್ಕನೇ ಅಧ್ಯಾಯ ವಾಕ್ಯ ಒಂದು. ನಿನ್ನ ಪಾಪದ್ರೋಹಗಳೇ ನಿನ್ನ ಪತನಕ್ಕೆ ಕಾರಣ. ಮೀಕ ಏಳನೇ ಅಧ್ಯಾಯ ವಾಕ್ಯ ಹದಿನಾಲ್ಕು. ಸರ್ವೇಶ್ವರ, ನಿಮ್ಮ ಮಂದೆಗೆ ಸೇರಿದ ಜನರನ್ನು ಕುರಿಗಾಯಿಯಂತೆ ಪರಿಪಾಲಿಸಿರೆ. ಹಬಕೂಕ ಮೂರನೇ ಅಧ್ಯಾಯ ವಾಕ್ಯ ನಾಲ್ಕು. ರವಿಯಂತಿದೆ ಆತನ ತೇಜಸ್ಸಿನ ಮೆರೆತ, ಕಿರಣಗಳು ಹೊರಹೊಮ್ಮುತ್ತಿವೆ ಆತನ ಕರಗಳಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಈ ದಿನದ ಪ್ರಾರ್ಥನೆ.
Swargiya Yathre ಈ ದಿನದ ಪ್ರಾರ್ಥನೆ. ಇಡೀ ಲೋಕದ ಕೋಟಿಯನ್ನು ಅನುಗ್ರಹಿಸಿ ಮುನ್ನಡೆಸುತ್ತಿರುವ ತಂದೆಯ ದೇವರೇ, ನಿಮಗೆ ಆರಾಧನೆ. ಸೃಷ್ಟಿಯಲ್ಲಿರುವ ಸಕಲ ದಾನವಾಗಿ ನೀಡಿದ ನಿಮಗೆ ಆರಾಧನೆ.
ನಿಮ್ಮ ಜ್ಞಾನದ ಕೊಳದಿಂದ ನನ್ನ ದಾಹವನ್ನು ನೀಗಿಸುವವರೇ ನಿಮಗೆ ಆರಾಧನೆ. ಪ್ರತಿ ದಿನದಲ್ಲೂ ಪ್ರತಿ ಕ್ಷಣದಲ್ಲೂ ನನ್ನನ್ನು ಪರೀಕ್ಷಿಸುತ್ತಿರುವವರೇ ನಿಮಗೆ ಆರಾಧನೆ. ನನ್ನ ಜೀವನದ ಪರಿಸ್ಥಿತಿ, ನನ್ನ ಅನುಭವಗಳನ್ನು ಮೂಲಕವಾಗಿ ನಿಮ್ಮನ್ನು ಹೆಚ್ಚು ಹೆಚ್ಚಾಗಿ ಅರ್ಥ ಮಾಡಿಕೊಳ್ಳುವಂತೆ ಮಾಡಿದವರೇ ನಿಮಗೆ ಆರಾಧನೆ. ನನ್ನ ಬಲಹೀನತೆಗಳಿಂದಲೇ ನಾನು ಬಲ ಹೊಂದುವಂತೆ ಮಾಡಿ ನಿಮ್ಮೊಡನೆ ಜೀವಿಸುವಂತೆ ಮಾಡಿದವರೇ ನಿಮಗೆ ಆರಾಧನೆ. ಬೆಟ್ಟದಂತ ಸಮಸ್ಯೆಗಳು, ನೋವುಗಳು, ಭಾರಗಳು ಬಂದಾಗಲೂ ನಾನು ಕುಂದಿ ಹೋಗದಂತೆ ನನ್ನನ್ನು ಕೈ ಹಿಡಿದು ಮುನ್ನಡೆಸುತ್ತಿರುವವರೇ ನಿಮಗೆ ಆರಾಧನೆ. ಯಾರು ನನ್ನನ್ನು ಪ್ರೀತಿಸುತ್ತಿದ್ದರು ನೀವು ಮಾತ್ರ ನನ್ನನ್ನು ಸಾಂತ್ವನ ಕೊಡುತ್ತಿರುವವರೇ ನಿಮಗೆ ಆರಾಧನೆ. ಯಾರು ನನ್ನನ್ನು ಕೈ ಬಿಟ್ಟರು, ಪ್ರೀತಿಸಿದವರು, ಪತಿ, ಪತ್ನಿ, ಮಕ್ಕಳು, ಮಿತ್ರರು ಕೈ ಬಿಟ್ಟರು, ನೀವು ಕೈ ಬಿಡದೆ ಸದಾ ನನ್ನನ್ನು ಕಣ್ಮಣಿಗೆ ಕಾಯುತ್ತಿರುವವರೇ ಆರಾಧನೆ ಆರಾಧನೆ. ಸದಾ ಕಾಲವೂ ನಿಮಗೆ ಆರಾಧನೆ, ಸ್ತುತಿ, ವಂದನೆ. ಪಿತಾ, ಸುತ ಮತ್ತು ಪವಿತ್ರಾತ್ಮರ ನಿಮ್ಮ ನಾಮದಲ್ಲಿ ವಂದಿಸುತ್ತೇನೆ.
ಆಮೇನ್.
ಆಮೆನ್.
ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳು ರಾಜ. ನಿಮ್ಮ ಮಕ್ಕಳಾಗಿರೋ ನಾವು ನಿಮ್ಮ ಮುಂದೆ ಸ್ವಾಮಿ ಪ್ರತಿ ದಿನದಲ್ಲಿಯೂ ಪ್ರತಿ ಬೆಳಗಿನ ಜಾವದಲ್ಲಿಯೂ ಸ್ವಾಮಿ ಪ್ರಾರ್ಥಿಸುತ್ತಾ ಇದ್ದೇವೆ. ಸ್ವಾಮಿ, ಈ ಚಿಂತನೆಗಳ ಮೂಲಕವಾಗಿ ನಾವು ಚಿಂತೆಗೆ ಒಳಗಾಗಿ ನಿಮ್ಮನ್ನು ಕಂಡುಕೊಳ್ಳುವಂತೆ ಮಾಡಿರಿ ಸ್ವಾಮಿ. ಅಪ್ಪ ತಂದೆಯೇ, ಇಗೋ ಈ ಬೆಳಗಿನ ಜಾವ ನಮ್ಮ ಜೀವಿತಕ್ಕೆ ಒಂದು ಹೊಸ ಜೀವನ ಸ್ವಾಮಿ. ಅಪ್ಪ ತಂದೆಯೇ, ಹೊಸ ಜಾವ ಸ್ವಾಮಿ, ಕರುಣಿಸಿರಿ ರಾಜ. ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ, ನಿನ್ನ ವಾಕ್ಯವನ್ನು ಧ್ಯಾನಿಸುತ್ತಿರುವಂತಹ ಎಲ್ಲ ಮಕ್ಕಳನ್ನು ದೃಢಪಡಿಸಿ ಬಲಪಡಿಸಿರಿ ಸ್ವಾಮಿ ದೇವ. ಇವರ ಜೀವನವು ಜಯ ಹೊಂದುವಂತೆ ಮಾಡಿರಿ ರಾಜ. ನೀವು ಹೇಳ್ತೀರಿ ಸ್ವಾಮಿ, ಈ ದಿನ ಮೊದಲುಗೊಂಡು ನಿನ್ನನ್ನು ನಾನು ಆಶೀರ್ವದಿಸುವೆನೆಂಬುದಾಗಿ. ಸ್ವಾಮಿ, ಆ ಆಶೀರ್ವಾದವನ್ನು ನಿನ್ನ ಮಕ್ಕಳಾಗಿರೋ ನಾವೆಲ್ಲರಿಗೂ ನೀವು ಕರುಣಿಸಿದ್ದೀರಿ ರಾಜ. ಅಪ್ಪ, ಈಗೂ ಸ್ವಾಮಿ ಅನುಗ್ರಹಿಸಿರಿ ಸ್ವಾಮಿ. ನಿನ್ನ ಮಕ್ಕಳಾಗಿರುವವರು ದಿನಂಪ್ರತಿ ಭುಜಿಸುವ ಬೆಳಗಿನ, ಮಧ್ಯಾಹ್ನ, ರಾತ್ರಿಯಲ್ಲಿ ಭುಜಿಸುವ ಅನ್ನಪಾನಗಳು ಆಶೀರ್ವಾದವಾಗಲಿ ರಾಜ. ಇವರ ಅನಾರೋಗ್ಯಗಳು ಸೌಖ್ಯವಾಗಲಿ ರಾಜ. ಇವರ ಚಿಂತಾ ಭಾರಗಳು ನಿಮ್ಮ ಹೆಗಲೇರಿಸಲ್ಪಡಲಿ ರಾಜ. ಇವರ ಸೋಲುಗಳು ಗೆಲುವಾಗಲಿ ರಾಜ. ಇವರು ಕಳೆದುಕೊಂಡ ಪ್ರೀತಿ ಇವರಿಗೆ ಪುನಃ ಲಭಿಸಲಿ ರಾಜ. ಅಪ್ಪ ತಂದೆಯೇ, ಇವರ ದೃಢವಾದ ವಿಶ್ವಾಸವು ಇನ್ನೂ ಬಲವೊಂದಲಿ ರಾಜ. ನಿನ್ನ ವಾಕ್ಯವನ್ನು ಕಂಡುಕೊಳ್ಳುವಂತೆ, ನಿನ್ನ ವಾಕ್ಯದಲ್ಲಿ ನೆಲೆಯೂರುವಂತೆ, ನಿನ್ನ ವಾಕ್ಯವನ್ನು ಪ್ರೀತಿಸುವಂತೆ, ನಿನ್ನ ವಾಕ್ಯವನ್ನು ಹಿಂಬಾಲಿಸುವಂತೆ, ನಿನ್ನ ವಾಕ್ಯವನ್ನು ಸಾರುವಂತೆ ಈ ಮಕ್ಕಳನ್ನು ಅಭಿಷೇಕಿಸಿರಿ ರಾಜ. ಸ್ವಾಮಿ, ಈ ಚಿಂತನೆಯನ್ನು ಕೇಳುವ ಮಕ್ಕಳು, ಈ ಚಿಂತನೆಯನ್ನು ಪರರಿಗೆ ಶೇರ್ ಮಾಡುವ ಮಕ್ಕಳು ಹಾಗೂ ಈ ಚಿಂತನೆಗಳನ್ನ, ಪ್ರಾರ್ಥನೆಗಳನ್ನ ಸಬ್ಸ್ಕ್ರೈಬ್ ಮಾಡುವ ಮಕ್ಕಳು ಎಲ್ಲರನ್ನು ಆಶೀರ್ವದಿಸಿರಿ ರಾಜ. ಹಾಗೂ Swargiya Yathreಯಲ್ಲಿ ಧ್ಯಾನ ಶುಶ್ರೂಷೆಗಳನ್ನು ಆಶೀರ್ವದಿಸಿರಿ ರಾಜ. ಈ ಧ್ಯಾನ ಶುಶ್ರೂಷೆಗೆ ವಿರುದ್ಧವಾಗಿ ಹೋರಾಟ ಮಾಡಿ ದೂಷಣೆ ಮಾಡುವಂತಹ ಮಕ್ಕಳನ್ನು ಆಶೀರ್ವದಿಸಿರಿ ರಾಜ. ಅಪ್ಪ ತಂದೆಯೇ, ಕರುಣೆ ತೋರಿ, ದಯೆ ತೋರಿ, ಇಡೀ ವಿಶ್ವದ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿ ಎಂದು ಎಲ್ಲ ಶುಶ್ರೂಷಕ ಬಳಗದವರನ್ನ, ಎಲ್ಲ ಯಾಜಕ ಕನ್ಯಾಸ್ತ್ರೀ ಬಳಗದವರನ್ನ, ಸಭಾಪಾಲಕ ಪಾಸ್ಟರ್ಸ್ಗಳನ್ನ, ಪ್ರತಿಯೊಬ್ಬ ವಿಶ್ವಾಸಿಗಳನ್ನ ಆಶೀರ್ವದಿಸಿರಿ ಎಂದು ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್,
ಆಮೇನ್.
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 ಆಮೇನ್.